Welcome to SiddhashreeGK channel. ಈ ಒಂದು ದಿನ ನಾವು ಕನ್ನಡ ಬೋಧನಾ ಪದ್ಧತಿಯಲ್ಲಿ ಬರುವ ಪ್ರಮುಖ ಗದ್ಯ ಬೋಧನೆ ಉದ್ದೇಶಗಳು ಮತ್ತು ಕಾವ್ಯದ ಗಾಯನ ಮತ್ತು ಮಾತುಗಾರಿಕೆಯ ಕೌಶಲ್ಯಗಳ ಕುರಿತು ಈ ಒಂದು ದಿನ ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ಒಂದು ಈ ಒಂದು ತರಗತಿಯಲ್ಲಿ ಅಂದರೆ ಇವತ್ತಿನ ದಿನ ಹೇಳುವ ಎಲ್ಲ ಒಂದು ಟಾಪಿಕ್ ಮೇಲೂ ಸಹ ಟಿ ಟಿಯಲ್ಲಿ ಕ್ವಶನ್ಸ್ ಕೇಳಿರುವುದೇ ಆಗಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇದ್ರ ಉದ್ದೇಶಗಳನ್ನು ನೋಡೋಣ. ಗದ್ಯ ಬೋಧನೆಯ ಉದ್ದೇಶಗಳಲ್ಲಿ ಮೊದಲನೇದಾಗಿ ಇದು ಒಂದು ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸ್ತದೆ ಅಂತಲೇ ಹೇಳ್ಬೋದು. ಗದ್ಯ ಅಂದರೆ ಕನ್ನಡ ಅಂದರೆ ಕನ್ನಡ ಪಾಠದಲ್ಲಿ ಬರುವ ಪಾಠಗಳಂತಲೇ ಹೇಳ್ಬೋದು. ಅದು ಗದ್ಯಕ್ಕೆ ಸಂಬಂಧಪಟ್ಟಿರುತ್ತದೆ. ಇದು ಓದು ಮತ್ತು ಬರಹ ಮತ್ತು ಅದರಲ್ಲಿರುವ ಅಂಶಗಳನ್ನು ಗ್ರಹಿಕೆ ಮಾಡಿಕೊಳ್ತದೆ ಅಂತಲೇ ಹೇಳ್ಬೋದು. ಮತ್ತು ಇದರಿಂದ ಪದ ಸಂಪತ್ತು ಮತ್ತು ವಾಕ್ಯ ರಚನಾ ಸಾಮರ್ಥ್ಯ ಬೆಳೆಸ್ತದಂತಲೇ ಹೇಳ್ಬೋದು. ಯಾವುದರಿಂದ? ಗದ್ಯ ಬೋಧನೆಯಿಂದ. ಯಾಕಂದರೆ ಜಾಸ್ತಿ ಜಾಸ್ತಿಯಾಗಿ ನಾವು ಗದ್ಯವನ್ನು ಓದುವುದರಿಂದ ನಮ್ಮಲ್ಲಿ ಪದಗಳ ಸಂಪತ್ತು ಹೆಚ್ಚಾಗ್ತದೆ ಮತ್ತು ವಾಕ್ಯ ರಚನೆ ಸಾಮರ್ಥ್ಯ ಕೂಡ ಬೆಳೀತದಂತಲೇ ಹೇಳ್ಬೋದು. ಅರ್ಥಗ್ರಹಿಕೆ ಮತ್ತು ಸ್ವತಂತ್ರ ಯೋಜನೆಯನ್ನು ಬಳಸುವುದು. ಈ ಒಂದು ಪಾಠದಲ್ಲಿರುವ ಅನೇಕ ನಾವು ಅರ್ಥಗ್ರಹಿಕೆ ಮಾಡ್ಕೋತೀವಿ ಮತ್ತು ಅದರಿಂದ ಸ್ವತಂತ್ರ ಯೋಜನೆಯನ್ನು ನಾವು ಬಳಸ್ತೀವಿ ಅಂತ ಹೇಳ್ಬೋದು. ಮೌಖಿಕ ಮತ್ತು ಲಿಖಿಕ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸ್ತದೆ. ಯಾವುದರಿಂದ? ಗದ್ಯ ಬೋಧನೆಯಿಂದ. ಸೊ ಇದರಲ್ಲಿ ಟಿ ಟಿನಲ್ಲಿ ಇದರ ಮೇಲೆ ಕೇಳಿದ್ದಾರೆ ಫೋರ್ತ್ ಪಾಯಿಂಟ್ ಮೇಲೆ. ಅಂದ್ರೆ ಗದ್ಯ ಏನು ಕ್ವಶನ್ ಕೇಳ್ತಾರೆ ಅಂದರೆ ಗದ್ಯ ಬೋಧನೆಯ ಪ್ರಮುಖ ಉದ್ದೇಶಗಳು ಈ ಕೆಳಗಿನವುಗಳ ಕೆಳಗಿನವುಗಳಲ್ಲಿ ಒಂದನ್ನು ಕುರಿತು ಹೇಳ್ಬೋದು ಅಂತೇಳಿ ಕೇಳ್ತಾರೆ. ಸೊ ಇದ್ರ ಮೇಲೆ ಲಾಸ್ಟ್ ಟೈಮ್ ಕೇಳಿದ್ದಾರೆ. ಅಂದರೆ ಗದ್ಯ ಬೋಧನೆ ಒಂದು ಮೌಖಿಕ ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸು ಅಂತಲೇ ಹೇಳ್ಬೋದು. ಓದುಗಾರಿಕೆ ಸಾಮರ್ಥ್ಯ ಮತ್ತು ಅಭಿರುಚಿ ಈ ಒಂದು ಗದ್ಯ ಬೋಧನೆಯಿಂದ ಬೆಳೀತದಂತಲೇ ಹೇಳ್ಬೋದು. ಸಾಹಿತ್ಯ ಅಧ್ಯಯನದ ಸಾಮರ್ಥ್ಯ ಮತ್ತು ಸಾಹಿತ್ಯ ಅಭಿರುಚಿಯನ್ನು ಬೆಳೆಸುವುದು. ಸಾ ಅಂದರೆ ಪಾಠಗಳನ್ನು ಹೆಚ್ಚಾಗಿ ಓದೋದ್ರಿಂದ ನಮ್ಮಲ್ಲಿ ನಮ್ಮಲ್ಲಿರುವ ಸಾಹಿತ್ಯದ ಆಸಕ್ತಿ ಹೆಚ್ಚಾಗ್ತದೆ ಮತ್ತು ಸಾಹಿತ್ಯದ ಮೇಲೆ ಅಭಿಮಾನ ಬೆಳೀತದೆ ಅಂತ ಹೇಳ್ಬೋದು. ಸೃಜನಶೀಲತೆಯನ್ನು ಬೆಳೆಸುವುದು ಮತ್ತು ಪೋಷಿಸುವುದು. ಅಂದರೆ ಬೇರೆ ಬೇರೆ ಆ್ಯಂಗಲ್ನಲ್ಲಿ ನಾವು ಯೋಚನೆಯನ್ನು ಮಾಡಲಿಕ್ಕೆ ಸಹ ಈ ಒಂದು ಗದ್ಯ ಬೋಧನೆ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ವ್ಯಕ್ತಿತ್ವ ವಿಕಾಸಕ್ಕೆ ನೆರವು ನೀಡುವುದು ಮತ್ತು ಸೃಜನಶೀಲತೆ ಜ್ಞಾನಾರ್ಜನೆಯನ್ನು ಬೆಳೆಸುವುದು. ಅಂದರೆ ಇದು ನಮ್ಮ ವ್ಯಕ್ತಿತ್ವ ವಿಕಾಸಕ್ಕೆ ಅನೇ ವ್ಯಕ್ತಿತ್ವ ವಿಸ ವಿಕಾಸ ಯಾವ ರೀತಿಯಾಗಿ ಆಗ್ತದೆ ಅಂತಂದರೆ ನಮ್ಮಲ್ಲಿ ಪದಗಳ ಸಂಪತ್ತು ಹೆಚ್ಚಾಗಿ ಮಾತನಾಡುವ ಕೌಶಲ್ಯ ಬೆಳೆದಾಗ ಈ ಒಂದು ಜ್ಞಾನ ಮತ್ತು ಸೃಜನಶೀಲತೆ ಬೆಳೀತದೆ ಅಂತಲೇ ಹೇಳ್ಬೋದು. ಇವೆಲ್ಲವೂ ಗದ್ಯ ಬೋಧನೆಯ ಪ್ರಮುಖ ಉದ್ದೇಶಗಳು. ಬಹಳಷ್ಟು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ಕಂಪಲ್ಸರಿ ಕೇಳೇ ಕೇಳ್ತಾರೆ ಎಕ್ಸಾಮ್ಸ್ನಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಕಾವ್ಯದ ಗಾಯನ. ಇದು ಸಹ T E T two thousand twenty one ಮೇಲೆ ಕೇಳಿರುವ ಪ್ರಶ್ನೆಯಾಗಿದೆ. ಅಂದರೆ ಕಾವ್ಯದ ಗಾಯನದ ಲಕ್ಷಣಗಳು ಅಂತಲೇ ಹೇಳ್ಬೋದು. ಯಾವ್ಯಾವ ರೀತಿಯಾದ ಲಕ್ಷಣಗಳು ಇರ್ತಾವಂತ ಹೇಳ್ಬೋದು. ಇದು ಒಂದು ಗಮಕ ಕಲೆ ಎಂಬುದು ಒಂದು ಕಾವ್ಯದ ಗಾಯನ ಆಗಿದೆ. ಫಸ್ಟ್ ಪಾಯಿಂಟ್ ಮೇಲೇ T T two thousand twenty ಒನ್ನಲ್ಲಿ ಕೇಳಿದ್ದಾರೆ. ಅಂದರೆ ಈ ಕೆಳಗಿನವುಗಳಲ್ಲಿ ಕಾವ್ಯದ ಗಾಯನ ಒಂದು ಆಗಿದೆ, ಡ್ಯಾಶ್ ಆಗಿದೆ ಅಂತ ಕೇಳಿದ್ದಾರೆ. ಇದು ಒಂದು ಗಮಕ ಕಲೆ ಅಂತಲೇ ಹೇಳ್ಬೋದು.
ಎರಡನೇದು ಬಂದ್ಬಿಟ್ಟು ಕಥಾಕಲಾಕ್ಷೇತ್ರ ಸಂಗೀತ ಕಾರ್ಯಕ್ರಮ ಕೇಳುವುದು ಎಲ್ಲರಿಗೂ ಪ್ರಿಯ. ಇಂದಿಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಾಚೀನ ಕಾವ್ಯಗಳನ್ನು ಓದಿಸುವ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಒಂದು ಪ್ರ ಕಾವ್ಯದ ಗಾಯನ ಅನ್ ಅಂತ ಅಂದಾಗ ಹಿಂದಿನಿಂದಲೂ ಮತ್ತು ಇಂದಿನ ಅನೇಕ ಪ್ರದೇಶಗಳಲ್ಲಿ ಹೆಚ್ಚು ಹೆಚ್ಚು ಗಾಯನ ಮತ್ತು ಓದಿಸುವ ಕಾರ್ಯಕ್ರಮಗಳನ್ನು ನಡೀತಾವಂತಲೇ ಹೇಳ್ಬೋದು. ಮಹಾಕಾವ್ಯಗಳನ್ನು, ಕಥೆಗಳನ್ನು ಅಧ್ಯಯನ ಮಾಡಿ ತಿಳಿಸುವ ಸಾಮರ್ಥ್ಯ ಹೊಂದಿಲ್ಲದ ಜನರು ಪರಿಣಿತರಿಂದ ವಾಚನ ಮಾಡಿಸಿ ಕೇಳಿಸಿ ಆನಂದ ಪಡೆಯುವುದನ್ನು ಕಾಣಬಹುದು. ಇತ್ತೀಚಿನ ದಿನಗಳಲ್ಲಿ ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ನೋಡ್ತೀವಿ ಮತ್ತು ಅನೇಕ ಕಾಲೇಜುಗಳಲ್ಲಿ ಸಹ ಆ ಒಂದು ಈವೆಂಟ್ ಮಾಡಿ ಅದರಿಂದ ಸಂಗೀತದ ಸಂಗೀತವನ್ನು ಅನೇಕ ಪರಿಣಿತರ ಅದರಲ್ಲಿ ಪರಿಣಿತ ಹೊಂದಿರುವ ಗಾಯಕರನ್ನು ಕರೆಸಿ ಕೇಳಿ ಆನಂದ ಸಹ ಪಡಿತಾರಂತಲೇ ಹೇಳ್ಬೋದು. ಕಾವ್ಯಗಳನ್ನು ರಾಗವಾಗಿ ಭಾವಪೂರ್ಣವಾಗಿ ವಾಚನ ಮಾಡುತ್ತಿದ್ದ ಸಾಹಿತ್ಯ ಪರಿಣಾಮಗಳನ್ನು ಗಮಕಿಗಳು ಎಂದು ಕರೆಯುತ್ತಾರೆ. ಅಂದರೆ ಕಾವ್ಯಗಳನ್ನು ಕಾವ್ಯಗಳ ಗುಣಲಕ್ಷಣಗಳು ಅಂದರೆ ಇದನ್ನು ರಾಗವಾಗಿ ಭಾವಪೂರ್ಣವಾಗಿ ಹಾಡ್ತೀವಿ. ಸೊ ಈ ಒಂದು ಪರಿಣಾಮಕ್ಕೆ ಏನಂತ ಕರೀತಾರೆ ಅಂದರೆ ಗಮಕಿಗಳು ಅಂತೇಳಿ ಕರೀತಾರೆ. ಕೇಳಿದ್ರು ಕೇಳ್ಬೋದು ಎಕ್ಸಾಮ್ಸ್ನಲ್ಲಿ. ಸೊ ಇವೆಲ್ಲ ಪಾಯಿಂಟ್ಸ್ಗಳು ಏನಂದರೆ ಕಾವ್ಯದ ಗಾಯನದ ಲಕ್ಷಣಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೀಲನಕ್ಷೆಯಿಂದಾಗುವ ಪ್ರಯೋಜನಗಳು. ಇದು ಸಹ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲೇ ಕೇಳಿರುವ ಪ್ರಶ್ನೆ ಆಗಿದೆ. ಅಂದರೆ ಇದ್ರ ಮೇಲೆ ನೀಲನಕ್ಷೆ ಅಂದರೆ ಇಂಗ್ಲೀಷ್ನಲ್ಲಿ ನಾವು ಏನಂತ ಕರಿತೀವಿ ಅಂದರೆ ಬ್ಲೂ ಪ್ರಿಂಟ್ ಅಂತ ಕರಿತೀವಿ. ಸೊ ಇದರಿಂದ ಆಗುವ ಪ್ರಯೋಜನ ಏನು ಅಂದರೆ, ಮೊದಲನೇದಾಗಿ ಉದ್ದೇಶಗಳಿಗೆ ಆಧಾರವಾಗಿ ಪ್ರಶ್ನೆ ಪತ್ರಿಕೆ ರಚಿಸಲು ಮಾರ್ಗದರ್ಶನ ನೀಡುತ್ತದೆ. ಸೊ ನಾವು ಬಿ ಎಡ್ನಲ್ಲಿ ಇದ್ರ ಮೇ ಇದ್ರದ್ದು ಅಂದರೆ ಈ ಒಂದು ಟಾಪಿಕ್ ಮೇಲೆ ನಾವು ಹಲವಾರು ಪ್ರಶ್ನೆಗಳು ಅಂದರೆ ಮಕ್ಕಳಿಗೆ ಪಾಠ ಹೇಳುವಾಗ ಆ ಉದ್ದೇಶಗಳನ್ನು ಹಾಕಿಕೊಂಡು ನಾವು ಪ್ರಶ್ನೆ ಪತ್ರಿಕೆ ರೆಡಿ ಮಾಡ್ತೀವಿ. ಅಂದರೆ ಜ್ಞಾನದ ಮೇಲೆ ಎಷ್ಟು ಪ್ರಶ್ನೆಗಳು ತೆಗಿಬೇಕು, ತಿಳುವಳಿಕೆ ಮತ್ತು ಅನ್ವಯ ಮತ್ತು ಇನ್ನೊಂದು ಬರೋದು ಸ್ಕಿಲ್ಲು, ಈ ರೀತಿಯಾಗಿ ನಾವು ಎಲ್ಲ ಉದ್ದೇಶಗಳನ್ನು ಹಾಕಿಕೊಂಡು ಈ ಒಂದು ಪ್ರಶ್ನೆ ಪತ್ರಿಕೆ ರಚಿಸಲು ಬ್ಲೂ ಪ್ರಿಂಟ್ ಅಂದರೆ ನೀಲನಕ್ಷೆ ನಮಗೆ ಉಪಯುಕ್ತವಾಗುತ್ತದೆ. ಸೆಕೆಂಡ್ ಬಂದುಬಿಟ್ಟು ಮೌಲ್ಯಮಾಪನ ಮಾಡಬೇಕಾದ ಘಟಕ ಅಥವಾ ಅಧ್ಯಯನದ ಎಲ್ಲ ಅಂಶಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಬಿಂಬಿತವಾಗಲು ಸಹಾಯಕವಾಗಿವೆ. ಅಂದರೆ ಈಗ ನಾವು ಯಾವ ಯಾವ್ಯಾವ ಘಟಕಗಳು ತೆಗೆದುಕೊಂಡು ಮೌಲ್ಯಮಾಪನ ಮಾಡಬೇಕು ಎಂಬುದು ಇದರಲ್ಲಿ ಖಚಿತವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಅಂಶಗಳು ಒಳಗೊಂಡಿರ್ಬೇಕಂತಲೇ ಹೇಳ್ತದ. ನೆಕ್ಸ್ಟ್ ಬಂದುಬಿಟ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ಗೊಂದಲವನ್ನುಂಟು ನಿವಾರಿಸ್ತದೆ. ಅಂದರೆ ಈ ರೀತಿಯಾಗಿ ನಾವು ನೀಲನಕ್ಷೆಯಿಂದ ಪ್ರಶ್ನೆ ಪತ್ರಿಕೆ ತೆಗೆದಾಗ ಅಲ್ಲಿ ಯಾವುದೇ ರೀತಿಯ ಗೊಂದಲನೇ ಇರುವುದಿಲ್ಲ ಅಂತ ಹೇಳ್ಬೋದು. ವಿವಿಧ ರೀತಿಯ ಪ್ರಶ್ನೆಗಳು ನಿರ್ದಿಷ್ಟ ಪ್ರಮಾಣದಲ್ಲಿ ಪ್ರತಿಬಿಂಬವಾಗುವಂತೆ ನೆರವಾಗುತ್ತವೆ. ಅಂದರೆ ಒಂದೇ ರೀತಿಯ ಪ್ರಶ್ನೆಗಳು ಇಲ್ಲಿ ಡಿಪೆಂಡ್ ಆಗಂಗಿಲ್ಲ. ಎಲ್ಲ ರೀತಿಯ ಪ್ರಶ್ನೆಗಳು ಎಲ್ಲ ಮಕ್ಕಳಿಗೂ ಅನ್ವಯ ಆಗುವಂದ ಅನ್ವಯವಾಗುವಂತೆ ಡಿಫಿಕಲ್ಟಿ ಲೆವೆಲ್ ನೋಡಿಕೊಂಡು ಪ್ರಶ್ನೆ ಪತ್ರಿಕೆಗಳನ್ನು ರಚಿಸ್ತಾರಂತಲೇ ಹೇಳ್ಬೋದು. ಪ್ರಶ್ನೆಗಳು ಪುನರಾವರ್ತನೆ ಆಗುವುದು ಮತ್ತು ಪ್ರಶ್ನೆಗಳು ಉಪಘಟಕಗಳಲ್ಲಿ ಪ್ರಶ್ನೆಗಳನ್ನು ಬಿಟ್ಟು ಹೋಗುವುದನ್ನು ತಡೆಯುತ್ತದೆ. ಅಂದರೆ ರಿಪೀಟೆಡ್ ಪ್ರಶ್ನೆಗಳನ್ನು ಆಗದೆ ಮತ್ತು ಕೆಲವೊಂದು ಟಾಪಿಕ್ ಮೇಲೆ ನಾವು ನೆನಪೋಗಿ ಬೇರೆ ಬೇರೆ ಟಾಪಿಕ್ ಬಿಟ್ಟು ಹೋಗುವುದನ್ನು ಸಹ ಇದು ಒಂದು ಬ್ಲೂ ಪ್ರಿಂಟ್ ತಡೀತದೆ ಅಂತಲೇ ಹೇಳ್ಬೋದು.
ವಿವಿಧ ಉದ್ದೇಶಗಳಿಗೆ ಅನುಗುಣವಾಗಿ ವಿಧ ವಿವಿಧ ರೀತಿಯ ಪ್ರಶ್ನೆಗಳನ್ನು ರಚಿಸಲು ಸಹಾಯಕ ಆಗ್ತದೆ ಅಂತಲೇ ಹೇಳ್ಬೋದು. ಅಂದರೆ ಉದ್ದೇಶಗಳಿಗೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಗಳು ರಚಿಸಲು ಈ ನೀಲನಕಾಶೆ ಅತ್ಯಂತ ಯೂಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಾತುಗಾರಿಕೆಯನ್ನು ಕಲಿಸುವ ಮತ್ತು ಪೋಷಿಸುವ ಭಾಷಾ ಅಭ್ಯಾಸಗಳು. ಇದ್ರ ಮೇಲೆ ಸಹ ನಾನು ಟಿ ಕ್ಲಾಸನ್ನು ಮಾಡೀನಿ. ಯಾರಾದರೂ ಇಷ್ಟ ಇದ್ದರೆ ನೀವು ಹೋಗಿ ನಮ್ಮ ಚಾನಲ್ನಲ್ಲಿರುವ ಎಲ್ಲ ವಿಡಿಯೋಸ್ಗಳನ್ನು ಸಹ ನೋಡ್ಬೋದು. ಈಗ ಮಾತುಗಾರಿಕೆಯ ಕೌಶಲ್ಯ ಗೊತ್ತೇ ಇರ್ತದೆ, ಆದರೆ ಇದನ್ನು ಯಾವ ರೀತಿಯಾಗಿ ಪೋಷಿಸಬೇಕು, ಯಾವ್ಯಾವ ಅಭ್ಯಾಸಗಳು ಚಟುವಟಿಕೆಗಳನ್ನು ನಾವು ಕ್ಲಾಸ್ನಲ್ಲಿ ಮಾಡಿಸ್ಬೇಕು, ಇದರಿಂದ ಅವ್ರ ಮಾತುಗಾರಿಕೆ ಕೌಶಲ್ಯ ಇಂಪ್ರೂವ್ಮೆಂಟ್ ಆಗ್ತದಂತಂದರೆ ಸಂಭಾಷಣೆಗಳನ್ನು ಏರ್ಪಡಿಸಬೇಕು. ಅಂದರೆ ಇಬ್ಬರು ನಡ್ಬರ್ಕ ಯಾವುದಾದ್ರೂ ಒಂದು ಟಾಪಿಕ್ ಕೊಟ್ಟು ಸಂಭಾಷಣೆಯನ್ನು ಏರ್ಪಡಿಸಬೇಕು. ಅಥವಾ ಒಬ್ಬರಿಗೆ ಭಾಷಣ ಭಾಷಣಗಳನ್ನು ಸಹ ಸಣ್ಣ ಸಣ್ಣ ಭಾಷಣಗಳನ್ನು ಬಾ ಅಂದರೆ ಯಾವುದಾದ್ರೂ ಒಂದು ಭಾಷಣವನ್ನು ಕೊಟ್ಟು ಅವರಿಗೆ ಮಾತನಾಡಲಿಕ್ಕೆ ಏರ್ಪಡಿಸುವುದು. ಮತ್ತು ಪ್ರಶ್ನೋತ್ತರ ಕಾರ್ಯಕ್ರಮ, ಇದರಿಂದ ಕೂಡ ಅವರು ವಾಕ್ಯಗಳನ್ನು ರಚಿಸುವುದರಿಂದ ಅವ್ರ ಮಾತುಗಾರಿಕೆ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಕತೆ ಹೇಳಿಸುವುದು ಮತ್ತು ಕೇಳಿಸುವುದು. ಕೆಲವೊಂದು ಮಕ್ಕಳು ಕುಂತಾಗ ಒಬ್ರಿಗೆ ನಿಂದ್ರಿಸಿ ಕತೆ ಹೇಳಿಸಿ ಕೆಲ ಕೇಳಿಸ್ ಅದರಿಂದ ಕೇ ಆಲಿಸುವ ಕೌಶಲ್ಯ ಕೂಡ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಗಟ್ಟಿ ವಾಚನದ ಅಭ್ಯಾಸಗಳು. ಗಟ್ಟಿ ವಾಚನ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರ್ತದೆ. ಅಂದರೆ ಗಟ್ಟಿಯಾಗಿ ಪಾಠಗಳನ್ನು ಅಥವಾ ಪದ್ಯಗಳನ್ನು ಓದಿಸೋದ್ರಿಂದ ಮಾತುಗಾರಿಕೆ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಕ್ರೀಡೆಗಳು ಮತ್ತು ನಾಟಕಗಳು, ನಾಟಕಗಳಿಂದ ಸು ಕೂಡ ಅವರಲ್ಲಿ ಮಾತಿನ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಚಿತ್ರಪಟಗಳ ಮೂಲಕ ಮಾತನಾಡುವುದು ಕಲಿಸುವುದು, ಚರ್ಚೆ ಮತ್ತು ಆಶುಭಾಷಣಗಳನ್ನು ಏರ್ಪಡಿಸುವುದು, ಏಕಪಾತ್ರ ಅಭಿನಯ, ಬಹುಪಾತ್ರ ಅಭಿನಯ ಮತ್ತು ಗಾಯನಗಳು, ಪತ್ರಿಕೆ ಮತ್ತು ವರದಿಗಳನ್ನು ಓದಿಸುವುದರಿಂದ ಕೂಡ ಮಾತುಗಾರಿಕೆ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಇದ್ರ ಮೇಲೆ ಎಕ್ಸಾಮ್ನಲ್ಲಿ ಕೇಳ್ಯಾರ, ಇದ್ರ ಮೇಲೆ ಕೇಳ್ಯಾರ, ಇದ್ರ ಮೇಲೆ ಕೇಳ್ಯಾರ. ಸೊ ಹಾಗಾಗಿ ಇವೆಲ್ಲ ಪಾಯಿಂಟ್ಸ್ಗಳನ್ನು ನೀವು ಚೆನ್ನಾಗಿ ಓದ್ಕೊಂಡು ಓದ್ಕೊಳ್ಳಿ ಅಂತಲೇ ಹೇಳ್ತಾ, ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.